ಟಾಕಿಂಗ್ ಡೈರೆಕ್ಟರ್ಸ್ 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 ಒನ್ ಒನ್ ಡೈರೆಕ್ಟರ್ ಇರ್ತಾರೆ ಎಕ್ಸ್ಪೀರಿಯನ್ಸ್ ಬಟ್ ಹೊಸಬ್ರು ಅಂಡ್ ಹೇಗಿರುತ್ತೆ ಅಂತ ಅಂದ್ರೆ ಅವ್ರದೇ ಒಂದು ವಿಷನ್ ಇರುತ್ತೆ ಒಬ್ರು ಹೇಳ್ದಂಗೆ ಯೂಶಲಿ ಎಲ್ಲ ಕೆಲಸಗಳು ನಡೆಯುವಂಥದ್ದು ಬಟ್ ಇಬ್ರು ಇರ್ಬೇಕಾದ್ರೆ ಹೇಗಿರುತ್ತೆ ಅನ್ನೋ ಒಂದು ಕುತೂಹಲ ನನಗಿತ್ತು

ಜಾಸ್ತಿ ಮಾತಾಡಲ್ಲ ಬಟ್ ಸೋ ಸೆನ್ಸಿಬಲ್ ಅಬೌಟ್ ಬಗ್ಗೆ ಸೊ ಈ ತರದೊಂದು ಐ ನಾಟ್ ನಾಟ್ ಆರ್ ವುಮೆನ್ ದಿಸ್ ಲೈಕ್ ಬಟ್ ಒಂದು ತುಂಬಾನೇ ಪ್ರಾಮುಖ್ಯತೆ ಇರುವಂತಹ ಒಂದು ಪಾತ್ರ ಈ ಒಂದು ಶ್ರದ್ಧಾ ಕ್ಯಾರೆಕ್ಟರ್ ಸೊ ಈ ರೀತಿಯಾದ ಪಾತ್ರ ಈ ರೀತಿಯಾದ ಸಿನಿಮಾ ಚೂಸ್ ಮಾಡಬೇಕು ಅದು ಸರ್ ಪ್ರೊಡಕ್ಷನ್ ಅಲ್ಲಿ ಮಾತ್ರ ಅಂಡ್ Ashina man is doing that, continuing that beautiful work. Pusey had started, so so glad, and uh, it was lovely working for PRKMA. And Praveen, I would the first time work, my and tumbale only experience we had. the other the difference, ugly, problems, ugly life was so smooth and nice. ಪುನೀತ ಸಿರಿಕ್ಟರ್ಟರ್ಸ್ ತುಂಬಾ ಡಿಫ್ರೆಂಟ್ ಸಿನಿಮಾ ಟ್ರೇಲರ್ ನೋಡಿದ್ರೆ ಅನ್ಸುತ್ತೆ ಏನೂ ಬಿಟ್ಕೊಟ್ಟಿಲ್ಲ ಅದನ್ನ ಸಿನಿಮಾ ಥಿಯೇಟರ್ ಗೆ ಬಂದು ನೋಡಬೇಕು ಅಂತ ಸೋ होपಫುಲಿ ನಿಮ್ಮೆಲ್ಲರಿಗೂ ಈ ಈ ರೀತಿಯಾದ ಹೊಸ ಕಂಟೆಂಟ್ ಇಷ್ಟ ಆಗುತ್ತೆ ಅಂತ ಅಂದುಕೊಂಡಿದ್ದೀನಿ ಕನ್ನಡ ಸಿನಿಮಾಗಳಲ್ಲಿ ಹೊಸ ರೀತಿಯ ಕಂಟೆಂಟ್ ಯಾವತ್ತು ಬಿಟ್ಕೊಟ್ಟಿಲ್ಲ ಜನಗಳಾಗಿ ಮೀಡಿಯಾ ಎನಿಬಿಡಿ ಯ ಸಪೋರ್ಟೆಡ್ ಸೋಮನ್ ಸೋ ಈ ಸಿನಿಮಾವೂ ಕೂಡ ನಿಮ್ಮ ಟೀಟಿ ವಾರಕ್ಕೆ ಬಂದಿದೆ ಥ್ಯಾಂಕ್ ಯು